ನಮಸ್ಕಾರ ಬಂಧುಗಳೇ, ಬೋವಿ ವಡ್ಡರ ಸಮಾಜದವರಿಗೆ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ 5 ಕ್ಷೇತ್ರಗಳಿದ್ದು ಅದರಲ್ಲಿ ಒಂದನ್ನಾದರೂ ಸಮಾಜದವರಿಗೆ ಕೋಲಾರ ಆರ್ ಚಿತ್ರದುರ್ಗ ಎಲ್ಲಾದರೂ ಒಂದು ಟಿಕೆಟ್ನ ಕೊಡಿ ಅಂತಂದ್ಬಿಟ್ಟು ಪಕ್ಷದಲ್ಲಿ ಪರಿಪರಿಯಾಗಿ ಬೇಡಿಕೆ ಇಟ್ಟಿದ್ದರು. ಆದರೆ ವರಿಷ್ಠರು ನಮ್ಮನ್ನು ಪರಿಗಣಿಸಿಲ್ಲ. ಯಾಕೆ ಗೊತ್ತಾ? ಬೋವಿ ಸಮಾಜದ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಒಗ್ಗಟ್ಟಿಲ್ಲದೆ ಇರೋದ್ರಿಂದ ಈ ಥರ ಆಗ್ತಾಯಿದೆ. ಪರಿಶಿಷ್ಟ ಜಾತಿಯಲ್ಲಿ 101 ಜಾತಿಗಳಿದ್ದು ಅವುಗಳಲ್ಲಿ ಮೊದಲನೇ ಮತ್ತು ಎರಡನೇ ಸ್ಥಾನದಲ್ಲಿ ಎಡ ಮತ್ತು ಬಲಗಳಿದ್ದು ನಾವು ಮೂರನೇ ಸ್ಥಾನದಲ್ಲಿದ್ವಿ. ಮೂರನೇ ಸ್ಥಾನದ ಅತಿ ಹೆಚ್ಚು 18 ಲಕ್ಷ ಜನ ನಮ್ಮ ಸಮಾಜದವರು ಕರ್ನಾಟಕ ರಾಜ್ಯದಲ್ಲಿ ಇದ್ದಾರೆ ಅಂತ ಅಂದ್ಬಿಟ್ಟು ಅಂಕಿಅಂಶಗಳಿವೆ. ರಾಜ್ಯದಲ್ಲಿ 1 ಕೋಟಿ 8 ಲಕ್ಷ ಏನು ಪರಿಶಿಷ್ಟ ಜಾತಿಗೆ ಸೇರಿದ್ದೀವಿ 2011ರ ಜನಗಣತಿಯ ಪ್ರಕಾರ ನಾವು ಇದ್ದೀವಿ. ನಾವು ಇಷ್ಟು ದೊಡ್ಡ ಜನಸಂಖ್ಯೆಗಳಿದ್ದು ಕೂಡ ನಮಗೆ ಬೆಲೆ ಇಲ್ಲದಂಗೆ ಆಗಿದೆ. ಬರೀ 2 ಸಮಾಜದವರಿಗೆ ಮಾತ್ರ, ಸಮುದಾಯದವರಿಗೆ ಮಾತ್ರ ಮಣೆ ಹಾಕ್ತಾ ಇದ್ದಾರೆ. ನಾವುಗಳು ಸುಮ್ಮನೆ ಮತ ಹಾಕ್ತಾ ಇದ್ದೀವಿ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಸೀಟ್ಗಳನ್ನು ಗೆಲ್ಲೋದಕ್ಕೆ, ಪಕ್ಷ ಬರಲಿಕ್ಕೆ ನಾವುಗಳು 90% ಸಮಾಜದವರ ಮತಗಳನ್ನು ಹಾಕಿದ್ದೇವೆ ಎಂದು ಅಂಕಿಅಂಶಗಳು ಹೇಳ್ತಾ ಇದ್ದೇವೆ. ನಮ್ಮ ಸಮಾಜಕ್ಕೆ 1980ರಲ್ಲಿ ಕಾಂಗ್ರೆಸ್ ಪಾರ್ಟಿಯಿಂದ MLC seat ಒಂದು ಕೊಟ್ಟಿರೋದು ಬಿಟ್ಟರೆ ಇದುವರೆಗೂ ಅಂದರೆ ಸುಮಾರು 44 ವರ್ಷಗಳು ಕಳೆದಿದ್ದನ್ನು ಕೂಡ ಒಂದೇ ಒಂದು MLC ಸೀಟ್ನ ಕೂಡ ಕೊಟ್ಟಿಲ್ಲ, ಒಂದು MLC ಕೂಡ ಆಗಿಲ್ಲ. ದಯಮಾಡಿ ಈ ರೀತಿ ನಮ್ಮಗಳ ಬೇಡಿಕೆಗಳನ್ನು ಪರಿಗಣಿಸಿ ಸಮಾಜದವರು ನಿಯತ್ತಿನ ಜನ, ಸಮಾಜದವರು ಮಾತು ಕೊಟ್ಟರೆ ಮಾತನ್ನ ತಪ್ಪೋದಿಲ್ಲ. ಇಂಥ ನಂಬಿಕಸ್ಥ ಜನನ ದಯವಿಟ್ಟು ಕಡೆಗಣಿಸಬೇಡಿ. ಸಮಾಜದವರು ನಮ್ಮಗಳ ಬೇಡಿಕೆಗಳನ್ನು ಪಾರ್ಟಿಗಳ ಮುಂದೆ ಇಟ್ಟಾಗ ಯಾವುದೇ ಪಾರ್ಟಿಯವರನ್ನು ಕೂಡ ಇವತ್ತು ಒಂದೇ ಒಂದು ಟಿಕೆಟ್ನ ಕೂಡ ಕೊಟ್ಟಿಲ್ಲ. ಇದೇ ರೀತಿ ಆದರೆ ಸಮಾಜಕ್ಕೆ ಉಳಿಗಾಲ ಇರೋದಿಲ್ಲ. ನಮ್ಮ ಮೇಲಿನ ಪರಿಶಿಷ್ಟ ಜಾತಿ ಜನಾಂಗದವರು ನಮ್ಮನ್ನು ತುಳಿತಾ ಇದ್ದಾರೆ. ಸಹಾಯ ಮಾಡೋರನ್ನು ಕೂಡ ಸಹಾಯ ಮಾಡಬೇಡಿ ಅನ್ನುವಂಥ ದಿಕ್ಕಿನಲ್ಲಿ ತಡೆಯುತ್ತಿದ್ದಾರೆ. ಬಂಧುಗಳೇ, ದಯಮಾಡಿ ನಾವುಗಳು ಎಚ್ಚೆತ್ಕೋಬೇಕು. ಹೋರಾಟಗಳ ಮುಖಾಂತರನಾದರೂ ನಾವು ನಮ್ಮಗಳ ಬೇಡಿಕೆಗಳನ್ನು ಮಾಡಬೇಕು. ಒಂದು ಪಾರ್ಲಿಮೆಂಟ್ ಟಿಕೆಟ್ ಕೊಟ್ಟಿಲ್ಲ ಅಂದ್ರೂ ಕೂಡ ಮುಂದಿನ ದಿನಗಳಲ್ಲಾದರೂ ನಮ್ಮಗಳನ್ನ ಪರಿಗಣಿಸ್ತೀರಿ. ಯಾವ ಪಕ್ಷದವ್ರನ್ನೂ ಕೂಡ ನಮ್ಮನ್ನು ಉಪಯೋಗಿಸ್ಕೊತಾ ಇದ್ದಾರೆ. ನಮ್ಮನ್ನ ಹತ್ರಕ್ಕೆ ಬಂದಾಗ, ಚುನಾವಣೆಗಳು ಬಂದಾಗ, ನಮ್ಮ ಸಮಾಜಗಳು ಬಂದಾಗ ಪರಿಶಿಷ್ಟ ಜಾತಿ ಅಂತಂದರೆ ನಾವುಗಳು ಮಾತ್ರನೇ ಇರೋದು. ಒಡ್ಡರಿಗೆ ಬೋವಿಗಳಿಗೆ ಟಿಕೆಟ್ ಕೊಡಬೇಡಿ, ನಮಗೆ ಕೊಡಬೇಕು, 5ಕ್ಕೆ 5 ನಮಗೆ ಬೇಕು ಅನ್ನೋಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಸಿದ್ದರಾಮಯ್ಯ ಸಾಹೇಬರು ನಮ್ಮ ಪರವಾಗಿ ಇದ್ರೂ ಕೂಡ ಅವರನ್ನು ಕೂಡ ಮಾತಾಡದ ರೀತಿಯಲ್ಲಿ ಈ ಎರಡು ಸಮಾಜಗಳು ಕಟ್ಟಾಗ್ತಾ ಇದೆ. ದಯಮಾಡಿ ಇದನ್ನು ಅರ್ಥ ಮಾಡಿಕೊಂಡು ಸಮಾಜದವರು ಎಚ್ಚೆತ್ಕೋಬೇಕು, ಹೋರಾಟಗಳನ್ನು ಮಾಡಬೇಕು. MLAಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಸ್ವಾಮೀಜಿಯವರಾಗಿರ್ಬೋದು, ಇದಕ್ಕೆಲ್ಲ ಒಂದು ಸಭೆ ಕರೆದು ಒಂದು ದೊಡ್ಡ ಮಟ್ಟದಲ್ಲಿ ನಾವು ನಮ್ಮಗಳ ಏನು ಯಾವುದೇ ಪಕ್ಷದವರಾಗಿರಲಿ, ನಮ್ಮ ಸಮಾಜದವರು ಯಾವುದೇ ಪಕ್ಷದವರಾಗಿರಲಿ, ಆದರೆ ಆ ಸಮಾಜಕ್ಕೆ ತಕ್ಕಂಗೆ ನಮ್ಗಳಿಗೆ ಏನಾಗ್ತಾ ಇದೆ, ನಮ್ಗಳನ್ನ ಯಾಕೆ ಈ ರೀತಿ ಕಡೆಗಣಿಸ್ತಾ ಇದ್ದೀರಾ ಅಂತಂದ್ಬಿಟ್ಟು ನಾವುಗಳು ನಮ್ಮ ಬೇಡಿಕೆಗಳನ್ನ ಮಾಡಲಿಲ್ಲ ಅಂತ ನಂಗಾದರೆ ಮುಂದಿನ ದಿನಗಳಲ್ಲಿ ತುಂಬ ತೊಂದರೆಗಳಾಗ್ತದೆ. ದಯಮಾಡಿ ಬಂಧುಗಳೇ, ಎಲ್ಲರನ್ನೂ ಕೂಡ ಒಗ್ಗಟ್ಟಾಗಿ ಈ ಹೋರಾಟಗಳನ್ನು ಮಾಡೋಣ ಅಂತೇಳಿ ನಾನು ಈ ಮುಖಾಂತರ ತಮ್ಮಗಳನ್ನು ಕೇಳ ಬಯಸುತ್ತೇನೆ. ನಮಸ್ಕಾರ.